ನಮಸ್ಕಾರ ಸ್ನೇಹಿತರೆ, ಶ್ರೀಮದ್ ಭಗವದ್ಗೀತೆ ಅಧ್ಯಾಯ 17 ಶ್ಲೋಕ 04. ಯಜಂತೆ ಸಾತ್ವಿಕಾ ದೇವಾನ್ ಯಕ್ಷರಕ್ಷಾಂಸಿ ರಾಜಸಾಹ ಪ್ರೇತಾನ್ ಭೂತಗಣಾಶ್ಚಾನ್ಯೇ ಯಜಂತೆ ತಾಮಸೇ ಜನಾಃ. ಶ್ರೀಕೃಷ್ಣ ಅರ್ಜುನನಿಗೆ ಶ್ರದ್ಧೆಯ ವಿಧಗಳ ಕುರಿತಾಗಿ ವಿವರಣೆಯನ್ನು ನೀಡ್ತಾ ಈ ಶ್ಲೋಕದಲ್ಲಿ, ಹೇ ಅರ್ಜುನ, ಸಾತ್ವಿಕ ಜನರು ದೇವತೆಗಳನ್ನು ಪೂಜಿಸುತ್ತಾರೆ, ರಾಜಸ ಜನರು ಯಕ್ಷ ರಾಕ್ಷಸರನ್ನು ಪೂಜಿಸುತ್ತಾರೆ, ಹಾಗೆಯೇ ತಾಮಸ ಜನರು ಪ್ರೇತ ಭೂತಗಣಗಳನ್ನು ಪೂಜಿಸುತ್ತಾರೆ ಅನ್ನುವಂತಹ ಮಾತನ್ನು ಹೇಳ್ತಾನೆ. ಸತ್ವ, ರಜೋಗುಣ ಮತ್ತು ತಾಮಸ ಗುಣ, ಈ ಗುಣಗಳು ಹೇಗೆ ವ್ಯಕ್ತವಾಗ್ತವೆ ಅಂದರೆ ಅವುಗಳು ತಮ್ಮ ಅಭಿಲಾಷೆಯನ್ನು ಯಾವುದರ ಜೊತೆಗೆ ಹೊಂದಿಸಿಕೊಳ್ತವೆ ಅನ್ನೋದರ ಮೇಲೆ ಅವು ನಿರ್ಧಾರ ಆಗಿರ್ತವೆ. ಶ್ರದ್ಧೆ ಅದೇ ಪ್ರಮಾಣದಲ್ಲಿ ಇರುತ್ತೆ. ಇದನ್ನು ನಿನ್ನೆ ಒಂದು ಹುಡುಗ ಮತ್ತು ಹುಡುಗಿಯ ಮಧ್ಯದ ಪ್ರೀತಿಯ ಉದಾಹರಣೆಯನ್ನು ಕೊಟ್ಟು ಹೇಳಿದ್ದೆ ನಾನು. ಒಬ್ಬ ಹುಡುಗಿಯ ಸೌಂದರ್ಯವನ್ನು ನೋಡಿ ಆಕೆಯನ್ನು ಪ್ರೀತಿಸ್ತಾನೆ, ಇನ್ನೊಬ್ಬ ಆಕೆಯ ಗುಣವನ್ನು ನೋಡಿ ಪ್ರೀತಿಸ್ತಾನೆ, ಇನ್ನೊಬ್ಬ ಆಕೆಯ ಸಂಪತ್ತನ್ನು ನೋಡಿ ಪ್ರೀತಿಸ್ತಾನೆ. ಇಲ್ಲಿ ನಿಜವಾಗಿ ಪ್ರೀತಿಸುವಂಥದ್ದು ಯಾವುದು? ಒಂದು ಆಕೆಯ ಸೌಂದರ್ಯ, ಎರಡನೇದು ಆಕೆಯ ಗುಣ, ಮೂರನೇದು ಆಕೆಯ ಸಂಪತ್ತು. ಆಕೆ ಅಲ್ಲ, ಆಕೆಯ ಜೊತೆಗೆ ಇರುವಂಥದ್ದು. ಹಾಗೆಯೇ ಮನುಷ್ಯರಲ್ಲಿ ಶ್ರದ್ಧೆ ಅದೇ ಗಾಢದಲ್ಲಿ ಇರುತ್ತೆ. ಆದರೆ ಶ್ರದ್ಧೆ ಯಾವ ಅಂಶವನ್ನು ಒಳಗೊಂಡಿರುತ್ತೆ ಅದರ ಮೇಲೆ ಆ ವ್ಯಕ್ತಿಯ ವ್ಯಕ್ತಿತ್ವ ಅನ್ನುವಂಥದ್ದು ನಿರ್ಮಾಣ ಆಗತ್ತೆ. ಸಾತ್ವಿಕ ಜನರು ದೇವತೆಗಳನ್ನು ಪೂಜಿಸುತ್ತಾರೆ. ಇಲ್ಲಿ ದೇವತೆ ಅಂದರೆ ಯಾವುದು? ದೇವತೆ ಅಂದರೆ ನಿಸರ್ಗದ ನಿಯಮಗಳು.
ಅವು ಕರುಣೆ, ಪ್ರೀತಿ, ಮಮಕಾರ, ವಾತ್ಸಲ್ಯ, ಸಹಕಾರ. ಸಾತ್ವಿಕ ಜನರು ಇವುಗಳನ್ನು ಇಷ್ಟಪಡ್ತಾರೆ. ರಾಜಸ ಜನರು ಯಕ್ಷ ರಾಕ್ಷಸರನ್ನು ಪೂಜಿಸುತ್ತಾರೆ. ಯಕ್ಷ ರಾಕ್ಷಸರು ಅಂದರೆ ಅದನ್ನು ಅಧಿಕಾರ, ಅಹಂಕಾರ, ಗರ್ವ, ಸೊಕ್ಕು ಇವುಗಳನ್ನು ಆ ದೃಷ್ಟಿಯಲ್ಲಿ ನಾವು ಯೋಚನೆ ಮಾಡಬಹುದು. ದೇವತೆಗಳು ಅಂದರೆ ಅಲ್ಲಿ ಕರುಣೆ ಇದೆ, ಅಲ್ಲಿ ಪ್ರೀತಿ ಇದೆ, ಅಲ್ಲಿ ವಾತ್ಸಲ್ಯ ಇದೆ, ಅಲ್ಲಿ ಸಹಕಾರ ಸಹಾಯ ಇದೆ, ದಾನ ಧರ್ಮ ಇದೆ. ರಾಕ್ಷಸ ಅಂದರೆ ಅಲ್ಲಿ ಅಹಂಕಾರ, ಅಲ್ಲಿ ಗರ್ವ, ಅಲ್ಲಿ ದುರಹಂಕಾರ, ಅಭಿಮಾನಗಳು ಇದ್ದಾವೆ. ಇನ್ನು ತಾಮಸ ಜನರು ಪ್ರೇತ ಮತ್ತು ಭೂತಗಣಗಳನ್ನು ಪೂಜಿಸುತ್ತಾರೆ. ಅಂದರೆ ತಾಮಸ ಗುಣವನ್ನು ಹೊಂದಿರುವಂತಹ ವ್ಯಕ್ತಿ ಪ್ರೇತಭೂತಗಳನ್ನು ಪೂಜಿಸುತ್ತಾರೆ. ಪ್ರೇತಭೂತಗಳು ಅಂತ ಹೇಳಿದರೆ ಇಲ್ಲಿ ಅತ್ಯಂತ ಹಿಂಸೆ, ಅತ್ಯಂತ ನೀಚತನ, ಅತ್ಯಂತ ದುಷ್ಕೃತ್ಯಗಳು ಇವುಗಳು. ಆದರೆ ಶ್ರದ್ಧೆ ಇರುವಂಥದ್ದು ಅದೇ ಹಂತದಲ್ಲಿ. ಒಬ್ಬ ವ್ಯಕ್ತಿ ಇನ್ನೊಬ್ಬನಿಗೆ ಸಹಾಯ ಮಾಡುವಾಗ ಅವನಲ್ಲಿ ಯಾವ ತೀವ್ರತೆಯ ಶ್ರದ್ಧೆ ಇರುತ್ತೋ, ಒಬ್ಬ ಕಳ್ಳ ಕಳ್ಳತನ ಮಾಡುವಾಗಲೂ ಕೂಡ ಅದೇ ಶ್ರದ್ಧೆ ಇರುತ್ತೆ. ಅದೇ ರೀತಿ ಇನ್ನೊಬ್ಬನನ್ನು ವಂಚಿಸುವಾಗ ಅಥವಾ ಇನ್ನೊಬ್ಬನನ್ನು ಮೋಸ ಮಾಡುವಾಗಲೂ ಕೂಡ ಶ್ರದ್ಧೆ ಅನ್ನುವಂಥದ್ದು ಅದೇ ತೀವ್ರತೆಯಲ್ಲಿ ಇರುತ್ತೆ. ಆದರೆ ಆ ಶ್ರದ್ಧೆಯ ತೀವ್ರತೆ ಯಾವುದರಲ್ಲಿ ಪರ್ಯಾವಸಾನಗೊಳ್ಳತ್ತೆ ಅನ್ನೋದರ ಮೇಲೆ ಆತನ ಗುಣ ಸಾತ್ವಿಕ, ರಾಜಸ ಅಥವಾ ತಾಮಸ ಅನ್ನೋದು ನಿರ್ಧಾರ ಆಗತ್ತೆ. ನಾಳೆ ಮತ್ತಷ್ಟು ಚರ್ಚೆಯನ್ನು ಮಾಡೋಣ. ನಮಸ್ಕಾರ.